ಎಸ್ವಿ ನೈನ್ ವಾರ್ತೆಗೆ ಸ್ವಾಗತ. ಎಂ.ಇ.ಐ.ಸಂಸ್ಥೆ ವತಿಯಿಂದ ಕೊಡಗು, ಕೇರಳ ರಾಜ್ಯಕ್ಕೆ ಅಗತ್ಯ ವಸ್ತುಗಳು ರವಾನೆಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಚಾಲನೆ. ಮುಡಾ ಪ್ರಕರಣದಲ್ಲಿ ಅಂದಿನ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿಗಳು ತಪ್ಪು ಮಾಡಿದ್ದಾರೆ. ಬಿಜೆಪಿ ಸುಳ್ಳಿನ ಇತಿಹಾಸ ಜನರಿಗೆ ತಿಳಿಸಲು ಜನಾಂದೋಲನ: ಸಚಿವ ರಾಮಲಿಂಗಾರೆಡ್ಡಿ. ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ವತಿಯಿಂದ ಕೊಡಗು ಮತ್ತು ಕೇರಳ ಮಳೆ ಸಂತ್ರಸ್ತರಿಗೆ ಅಗತ್ಯ ಪರಿಹಾರ ಸಾಮಗ್ರಿಗಳ ರವಾನಿಸುತ್ತಿರುವ ಕಾರ್ಯಕ್ರಮಕ್ಕೆ ಚಾಲನೆ. ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿಯವರು, ಸಂಸ್ಥೆ ಅಧ್ಯಕ್ಷರಾದ ಎಸ್ ಮನೋಹರ್ ರವರು, ವ್ಯವಸ್ಥಾಪಕ ನಿರ್ದೇಶಕರಾದ ಸಿಎನ್ ಶ್ರೀಧರ್ ರವರು ಚಾಲನೆ ನೀಡಿದರು. ಸಚಿವರಾದ ರಾಮಲಿಂಗಾರೆಡ್ಡಿಯವರು ಮಾತನಾಡಿ, ಬಿಜೆಪಿ ಸುಳ್ಳಿನ ಇತಿಹಾಸ ಸಾರ್ವಜನಿಕರಿಗೆ ತಿಳಿಸಲು ಜನಾಂದೋಲನ ಮಾಡಲಾಗುತ್ತಿದೆ. ಮುಡಾದಲ್ಲಿ ಮುಖ್ಯಮಂತ್ರಿ ಪತ್ನಿ ಹೆಸರಿನಲ್ಲಿ ಸೈಟ್ ನೀಡಿರುವುದು ತಪ್ಪು ಎಂದಾದರೆ ಅಂದಿನ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿಗಳು ತಪ್ಪು ಮಾಡಿದ್ದಾರೆ ಎಂದರ್ಥ. ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ನೋಟಿಸ್ ನೀಡಿರುವುದು ದೆಹಲಿ ನಾಯಕರ ಒತ್ತಡದಿಂದ. ಮೈಸೂರು ಎಲೆಕ್ಟ್ರಿಕಲ್ ಸಂಸ್ಥೆಯವರು ಕೊಡಗು, ಕೇರಳ ಸಂತ್ರಸ್ತರಿಗೆ ಅಗತ್ಯ ವಸ್ತುಗಳನ್ನು ಕಳುಹಿಸಿಕೊಡುತ್ತಿದ್ದಾರೆ. ಸರ್ಕಾರ ಜೊತೆಯಲ್ಲಿ ಸಾರ್ವಜನಿಕರ ಸಹಕಾರ ಸಹಾಯವಿದ್ದರೆ ಸಂಕಷ್ಟಗಳು ಪರಿಹಾರ ವೇಗವಾಗಿ ಆಗುತ್ತದೆ ಎಂದು ಹೇಳಿದರು. ಅಧ್ಯಕ್ಷರಾದ ಎಸ್ ಮನೋಹರ್ ರವರು ಮಾತನಾಡಿ, ಮನುಜ ಮತ ವಿಶ್ವಪಥ, ರಾಷ್ಟ್ರಕವಿ ಕುವೆಂಪುರವರ ಸಂದೇಶದಂತೆ ಮನುಷ್ಯ ಮನುಷ್ಯರಿಗೆ ಸಹಾಯ ಸಹಕಾರ ನೀಡಿದಾಗ ಮಾತ್ರ ಮನುಷ್ಯ ಜನ್ಮ ಸಾರ್ಥಕ. ಮಳೆ ಪ್ರವಾಹದಿಂದ ಕೊಡಗು ಮತ್ತು ಕೇರಳ ರಾಜ್ಯಕ್ಕೆ ಅಗತ್ಯ ವಸ್ತುಗಳನ್ನು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ಸಂಸ್ಥೆ ವತಿಯಿಂದ ಅಂದಾಜು ಹದಿನೈದು ಲಕ್ಷ ರೂಪಾಯಿ ಅಗತ್ಯ ವಸ್ತುಗಳನ್ನು ರವಾನೆ ಮಾಡಲಾಗುತ್ತಿದೆ. ನಮ್ಮ ಸಂಸ್ಥೆ ವತಿಯಿಂದ ಈಗಾಗಲೇ ರಾಜ್ಯ ಆರೋಗ್ಯ ಇಲಾಖೆಗೆ ಎರಡು ಆಂಬ್ಯುಲೆನ್ಸ್ ಮತ್ತು ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಸರ್ಕಾರಿ ಶಾಲೆಯ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲಕ್ಕೆ ಎಲ್ಇಡಿ ಬೃಹತ್ ಟಿವಿ ಉಚಿತವಾಗಿ ನೀಡಲಾಗಿದೆ ಎಂದು ಹೇಳಿದರು.
ಪಾಕೆಟ್ ಪಾಕೆಟ್ ಅಂದರೆ ಬಾಕ್ಸು, ಬಾಕ್ಸಲ್ಲಿ ಅವರಿಗೆ ಅಗತ್ಯ ವಸ್ತುಗಳು ಏನೇನು ಬೇಕೋ ಅದನ್ನೆಲ್ಲ ಕೂಡ ಇವತ್ತು ಕಳಿಸ್ತಾ ಇದ್ದಾರೆ. ಜೊತೆಗೆ ಒಂದೆರಡು ಸಾವಿರ ಜರ್ಕಿನ್ಸ್,
ಬ್ಲಾಂಕ್ ಜರ್ಕಿನ್ನು ಮಕ್ಕಳಿಗೆ.
ಅದು ಮನೋಹರು ಮತ್ತು ಅವರ ಸ್ನೇಹಿತರು ಒಂದೆರಡು ಸಾವಿರ ಜರ್ಕಿನ್ನು ಮತ್ತು ಏನು ಕೊಡ್ತಾರೆ ಮಕ್ಕಳಿಗೆ ಅದನ್ನು ಅದನ್ನು ಅದು ಸಪ್ರೇಟಾಗಿ ಅವ್ರು ವೈಯಕ್ತಿಕವಾಗಿ ಕೊಡ್ತಾ ಇದ್ದಾರೆ.
ಮಕ್ಕಳಿಗೆ ಮಕ್ಕಳಿಗೂ ಜರ್ಕಿನ್. ಸ್ಯಾರಿ, ಪಂಚೆ.
ಎಮ್ ಇ ಐಯಿಂದ ಏಳ್ನೂರು ಜನಕ್ಕೆ M E I ಮತ್ತು ಎಲ್ಲ
Employees office employees office.
ಎಲ್ಲ ಎಮ್ ಇ I ಸಂಸ್ಥೆ ಸಂಸ್ಥೆ ಅಂದರೆ ಎಲ್ಲರೂ ಅಧಿಕಾರಿಗಳಮ್ಮ ಫ್ರೀಯಾಗಿದ್ದರಲ್ಲ ಓಡಾಡ್ತಾ ಇದ್ದಾರೆ.
ಪದಾಧಿಕಾರಿಗಳು, ಹೌದು. ಫ್ರೀ ಆಗಿದ್ದಾರೆ ಅಂತ.
ಇನ್ನೇನಿಲ್ಲ ಅದರಲ್ಲಿ, ಬೇಳೆಕಾಳು ಏನೂ ಇಲ್ಲ.
ಹಾ, ಓಕೆ.
ಅಲ್ಲಿ ಯಾವ ಸರ್ಕಾರಕ್ಕೆ ಯಾವ ನಷ್ಟನೂ ಆಗಿಲ್ಲ. ಸಿದ್ದರಾಮಯ್ಯನವರು ಸರ್ಕಾರಕ್ಕೇನು ಯಾಮಾರಿಸ್ಬಿಟ್ಟು ಏನು ಸೈಟ್ ತೊಗೊಂಡಿಲ್ಲ. ಆ ಥರ ಸಿದ್ದರಾಮಯ್ಯವ್ರು ತೊಗೊಂಡಿರೋದು, ಅವ್ರಂದರೆ ಅವ್ರ ಮನೆಯವರು ತೊಗೊಂಡಿರೋದು ತಪ್ಪು ಅಂತಾದರೆ ಕೊಟ್ಟವರು ತಪ್ಪು.
ಹಾ.
ಯಾರು ಅಧಿಕಾರದಲ್ಲಿದ್ದರು ಆಗ ಇಪ್ಪತ್ತರಲ್ಲಿ? ಬೊಮ್ಮಾಯಿಯವರು, ಬೊಮ್ಮಾಯಿ ಅಲ್ಲ, ಯಡಿಯೂರಪ್ಪನವ್ರು ಚೀಫ್ ಮಿನಿಸ್ಟರ್ ಆಗಿದ್ದರು, ಬಸವರಾಜು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದರು, ಮೂಡ ಅಧ್ಯಕ್ಷರು ಬಿ ಜೆ ಪಿಯವರು.
ಹ್ಮ್.
ಈ ಅವ್ರು ತೊಗೊಂಡಿರೋ ತಪ್ಪು ಅಂತಾದರೆ ಕೊಟ್ಟವ್ರದ್ದು ಅಷ್ಟೇ ತಪ್ಪಿರುತ್ತೆ.
ಸರ್, ನೀವು ಜನಾಂದೋಲನ ಸಭೆ ಮಾಡ್ತಾ ಇದ್ದೀರಿ, ಅವ್ರಿಗಿಂತ ಮುಂಚಿತವಾಗಿ ಮೈಸೂರು ತಲುಪಕ್ಕಿಂತ ಮುಂಚೆನೆ ತಾವು ಕಾಂಗ್ರೆಸ್ ಇಂದ ಮಾಡ್ತಾ ಇದ್ದೀರಿ, ಯಾಕೆ?
ಅದರಿಂದ ಹೇಳ್ಬೇಕಲ್ಲಪ್ಪ, ಇವ್ರ ಬಂಡವಾಳ ಎಲ್ಲ ಜನಕ್ಕೆ, ಬಿ ಜೆ ಪಿಯವ್ರ ಬಂಡವಾಳ ಎಲ್ಲ ಹೇಳ್ಬೇಕಲ್ಲ ಅಲ್ವಾ?
ಬಿಜೆಪಿ ಅವ್ರು ಹೇಳ್ತಾರೆ ಅವರಿಗೆ ಆ ಮುಡ ಹಣದಲ್ಲಿ ಅವ್ರ ಪಾತ್ರ ಇಲ್ಲ ಅಂದ್ರೆ ಯಾಕೆ ಜನಾಂದೋಲನ ಮಾಡ್ತಾರೆ ಇವರು?
ಇವ್ರು ಸುಳ್ಳು ಹೇಳ್ತಾರಲ್ಲ, ಸುಳ್ಳು ಹೇಳೋದನ್ನ ನಾವು ನೂರು ಸಲ ಹೇಳ್ಬಿಟ್ರೆ ನಿಜ ಆಗ್ಬಿಡುತ್ತೆ. ಅದಕ್ಕೆ ಬಿ ಜೆ ಪಿ ಹೇಳ್ತಿರೋದೆಲ್ಲ ಸುಳ್ಳು ಅಂತೇಳಿ ನಾವು ಜನಕ್ಕೆ ಹೋಗಿ ಹೇಳಬೇಕಾಗುತ್ತೆ.
ಸರ್, ರಾಜ್ಯಪಾಲ ಶೋಕಾಸ್ ನೋಟಿಸ್ ಬಗ್ಗೆ ಏನ್ ಹೇಳ್ತೀರಿ?
ರಾಜ್ಯಪಾಲರು ಶೋಕಾಸ್ ನೋಟಿಸು, ರಾಜ್ಯಪಾಲರಿಗೆ ಸಲಹೆಗಾರರು ಇರ್ತಾರೆ, ಸಲಹೆಗಾರರು ಇರ್ತಾರೆ. ಅದರಲ್ಲಿ I A S, ಇನ್ನೂ ದೊಡ್ಡ ದೊಡ್ಡ ಓದಿರ್ತಕ್ಕಂಥ ವಿದ್ಯಾವಂತರನ್ನ, ಕಾನೂನು ಪಂಡಿತರನ್ನೆಲ್ಲ ಇಟ್ಕೊಂಡಿರ್ತಾರೆ ಅವರು. ಎಲ್ಲ ರಾಜ್ಯಪಾಲರು ಕೊಟ್ಟಿರ್ತಾರೆ. ಇಲ್ಲೇನಾಗಿದೆ, ಇಪ್ಪತ್ತಾರನೇ ತಾರೀಕು ನಮ್ಮ ಚೀಫ್ ಸೆಕ್ರೆಟರಿ ಗವರ್ನರು ವರದಿ ಕೇಳಿರ್ತಾರೆ ಮೂಡ ಬಗ್ಗೆ, ಅಬ್ರಹಾಂ ಕಂಪ್ಲೇಂಟ್ ಬಗ್ಗೆ. ಅದನ್ನು ಇಪ್ಪತ್ತಾರನೇ ತಾರೀಕು ಆ report chief secretary governor office ಕಳಿಸ್ತಾರೆ. ಗವರ್ನರ್ ಆಫೀಸ್ನವರು ಅದನ್ನು ಸುಮಾರು ಎಂಬತ್ತು ಪೇಜ್ಗಿಂತಲೂ ಹೆಚ್ಚಿರುತ್ತೆ. ಅದನ್ನು ಓದಿ ಆಮೇಲೆ ಶೋಕಾಸ್ ನೋಟಿಸಲ್ಲಿ ಮೊದಲು ಇವ್ರು ಏನು ವರದಿ ಕೇಳಿದರು, ಆ ವರದಿ ಸರಿಯಾಗಿದೆಯೋ ಇಲ್ಲೋ ಅನ್ನೋದನ್ನು ಕೂಡ ನೋಡಲಿಲ್ಲ ಅವರ ಆಫೀಸಲ್ಲಿ. ಅವರ ಆಫೀಸಲ್ಲಿ ಅದೆಲ್ಲ ಪರಾಮರ್ಶೆ ಮಾಡದೆ, ಬಂದಿರತಕ್ಕಂಥ ಚೀಫ್ ಸೆಕ್ರೆಟರಿ ಕಳಿಸಿರ್ತಕ್ಕಂಥ ರಿಪೋರ್ಟ್ನು ಕೂಡ ನೋಡದೆ ಮುಖ್ಯಮಂತ್ರಿಗಳ ಮೇಲೆ ನೋಟಿಸ್, ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದು ಇದು ದೆಹಲಿಯಿಂದ ಅವರ ಹೈಕಮಾಂಡ್, ದೆಹಲಿ ಗವರ್ನರ್ ಅವರ ಹೈಕಮಾಂಡ್ ಇದೆಯಲ್ಲ, ಅವರ ನಿರ್ದೇಶನದಂತೆ ಕೊಟ್ಟಿದ್ದಾರೆ ಅಂತ ಜನ ಭಾವಿಸ್ತಾರೆ.
ಸರ್, ಈ ಹಿಂದೆ ಹಂಸರಾಜ್ ಬಾಜರಾಜ್ ಕಾಂಗ್ರೆಸ್ ಅವರು ಗವರ್ನರ್ ಆಗಿದ್ರು. ಅವಾಗ ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಯಡಿಯೂರಪ್ಪ ಸಿಎಂ ಪೋಸ್ ಮಾಡಿದ್ರಲ್ಲ ಅಂತ.
ಆಗ ಅವಾಗ ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಅವರು ವರದಿ ಕೊಟ್ಟಿದ್ದರು. ಸಂತೋಷ್ ಹೆಗ್ಡೆ ಅವರು ಲೋಕಾಯುಕ್ತರಾಗಿದ್ದರು, ಅವರೇ ವರದಿ ಕೊಟ್ಟಿದ್ದರು ಈ ಥರ ಅಕ್ರಮ ಆಗಿದೆ ಅಂತ ಲೋಕಾಯುಕ್ತರೇ ರಿಪೋರ್ಟ್ ಕೊಟ್ಟಿದ್ದರು. ಅದರಿಂದ ಆವತ್ತು ಗವರ್ನರ್ ಅವರು ಕೊಟ್ಟರು. ಇವತ್ತು ಎಲ್ಲಿ ಕೊಟ್ಟಿದ್ದಾರೆ? ಯಾರೂ ಕೊಟ್ಟಿಲ್ಲ. ಇಲ್ಲ ಸಿ ಒ ಡಿನಲ್ಲಿ ಏನೋ ಕೇಸ್ ಇದೆಯಾ, ಅಥವಾ ಲೋಕಾಯುಕ್ತದಲ್ಲಿ ಏನಾದರೂ ಕೇಸ್ ಇದೆಯಾ, ಅಥವಾ ಇದ್ರ ಮೇಲೆ ಎಸ್ ಐ ಟಿ ಏನಾದರೂ ವರದಿ ಕೊಟ್ಟಿದೆಯಾ? ಯಾರು ಏನು ಯಾವ ವರದಿನೂ ಕೊಟ್ಟಿಲ್ಲ.
ಸರ್, ನಿಮ್ಮ ಪಕ್ಷದ ಶಾಸಕ ಯಾದಗಿರಿ ಪಿ ಎಸ್ ಐದು ಏನೋ ಹಗರಣದಲ್ಲಿ ಇದಾಗಿದ್ದಾರೆ ಅಂತ ಈಗಾಗಲೇ ಮಾತು ಚೆನ್ನಾರೆಡ್ಡಿ ಅಂತೇಳಿ.
ಯಾರು ಅದು ಅಲ್ಲಿ ತನಿಖೆ ಮಾಡ್ತಾರೆ ಬಿಡಿ, ತಪ್ಪಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಸರ್, ಇವತ್ತು ತಾವು ಅಧ್ಯಕ್ಷರಾದ ಮೇಲೆ ಎಮ್ ಇ ಎ ಸಂಸ್ಥೆ ಎಲ್ಲ ಎಂಪ್ಲಾಯೀಸನ್ನು ಮನಗೆದ್ದು ಇವತ್ತಿನ ಮಾನವೀಯತೆ ಸೇವೆಗೆ ಮುಂದಾಗಿದ್ರೆ ಏನು ಹೇಳ್ತೀರಿ?
ಅದೇ ಇವತ್ತೇನು ಕೇರಳ ಭಾಗದಲ್ಲಿ ಹಾಗೂ ನಮ್ಮ ಕೊಡಗು ಭಾಗದಲ್ಲಿ ಗುಡ್ಡ ಕುಸಿದು ನೆರೆ ಸಂತ್ರಸ್ತರಲ್ಲಿ ಜನ ಸಂಕಷ್ಟದಲ್ಲಿದ್ದಾರೆ. ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿ ಬಾರಿನೂ ನಾವು ಈ ರೀತಿಯಾದಂಥ ಒಂದು ಸಹಾಯ ಹಸ್ತನ ಚಾಚತಕ್ಕಂಥ ನಮ್ಮ ಒಂದು ತಂಡದಿಂದ ನಡೀತಾ ಇತ್ತು. ಅದರಲ್ಲಿ ಈ ಬಾರಿ ವಿಶೇಷವಾಗಿ ನಮ್ಮ ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರಿ ಸಂಸ್ಥೆಯ ಅಧ್ಯ ಪದಾಧಿಕಾರಿಗಳು ಹಾಗೂ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರೆಲ್ಲ ಸೇರಿ ನಮ್ಮ ವ್ಯಾಪ್ತಿ ಒಳಗಡೆನೆ ಇದನ್ನು ಕೊಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸಂಸ್ಥೆಯ ಪರವಾಗಿ ಹಾಗೂ ಸಿಬ್ಬಂದಿ ಹಾಗೂ ನೌಕರರ ಒಂದು ಹಣದಿಂದ ಇವತ್ತು ನೆರೆ ಸಂತ್ರಸ್ತರಿಗೆ ಈ ಒಂದು ಸಾಮಗ್ರಿಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ.
ಏನೆಲ್ಲ ಹೋಗ್ತಾ ಇದೆ ಸರ್? ಎಷ್ಟು ಇದು ಹೋಗ್ತದೆ ಯೂನಿಟ್? ಏನೆಲ್ಲ ಸಾಮಗ್ರಿ?
ಕನಿಷ್ಠ ಒಂದು ಏಳರಿಂದ ಎಂಟುನೂರು ಜನಕ್ಕೆ ಈ ಒಂದು ಪ್ಯಾಕೇಜ್ ನೀಡ್ತಾ ಇದ್ದೀವಿ. ಆ ಮಕ್ಕಳಿಗೆ ಸುಮಾರು ಒಂದು ಐನೂರು ಜನ ಮಕ್ಕಳಿಗೆ ಹಾಗೂ ಹಿರಿಯರಿಗೆ ಅಗತ್ಯ ಉಡುಪುಗಳನ್ನ ಸಹ ರವಾನೆ ಮಾಡ್ತಾ ಇದ್ದೀವಿ.
ಔಷಧಿ ಏನಾದರೂ ಇದೆಯಾ ಸರ್? ಅದ್ರಲ್ಲಿ ಔಷಧಿ ಐಟಮ್ಸ್?
ಇಲ್ಲ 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 ಅದು ಆಗ ದಿನಸಿ ಸಾಮಗ್ರಿಗಳಿದೆ.
ಕುಟುಂಬಗಳಿಗೆ ಕೇರಳ ಮತ್ತು ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ನೆರೆ ಏನು ಹಾವಳಿಯಾಗಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ನಮ್ಮ ಸಂಸ್ಥೆ ವತಿಯಿಂದ ಹಾಗೂ ಮಾನ್ಯ ಅಧ್ಯಕ್ಷರ ಒಂದು ವೈಯಕ್ತಿಕ ನಿಲುವಿನಿಂದನೂ ಕೂಡ ಇದನ್ನು ನಾವು ಎರಡು ವಯನಾಡು ಮತ್ತು ಕರ್ನಾಟಕದ ಭಾಗಗಳಿಗೆ ಕಳಿಸ್ಕೊಡ್ತಾ ಇದ್ದೇವೆ.
ಓಕೆ.
ಸಂಸ್ಥೆಯ ಒಂದು ಒಳ್ಳೆಯ ಹಿತ ಒಂದು ದೃಷ್ಟಿಕೋನದಿಂದ ಒಂದು ಒಂದು ಒಳ್ಳೆಯ ಕಾರ್ಯ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೇವೆ ಮಾನ್ಯ ಅಧ್ಯಕ್ಷರವರ ಒಂದು ನಿರ್ದೇಶನದ ಮೇರೆಗೆ ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ಮಿತ್ರರ ಒಂದು ಸಹಯೋಗದೊಂದಿಗೆ ನಾವು ಮಾಡ್ತಾ ಇದ್ದೇವೆ. ಇಂಥ ಕಾರ್ಯಕ್ರಮಗಳು ಸಂಸ್ಥೆಗೆ ಬಹಳ ಪ್ರಮುಖವಾಗಿ ಬರ್ತದೆ. ಮಾನವೀಯತೆ ಮೌಲ್ಯಗಳಿಗೂ ಕೂಡ ನಾವು ಕೆಲವೊಂದು ಒತ್ತುಗಳನ್ನು ಕೊಡಬೇಕಾಗ್ತದೆ. ಸುಮಾರು ಏಳುನೂರು ಕುಟುಂಬಗಳಿಗೆ ಇದರಿಂದ ಉಪಯೋಗ ಆಗ್ತದೆ. ಮತ್ತು ಪ್ರತಿಯೊಂದು ಕಿಟ್ನಲ್ಲೂ ಕೂಡ ಸ ಅಗತ್ಯ ವಸ್ತುಗಳು ಇದ್ದಾವೆ, ಮತ್ತು ಜರ್ಕಿನ್ಸ್ಗಳಿದ್ದಾವೆ, ಬೆಡ್ಶೀಟ್ಸ್ಗಳಿದ್ದಾವೆ, ದಿನನಿತ್ಯದ ಸಾಮಗ್ರಿಗಳು ಕೂಡ ಅವರಲ್ಲಿ ಇದೆ ಅಂತೇಳಿ ನಾನು.
ಫುಡ್ ಐಟಮ್ಸ್. ಸರ್, ಸರ್ಕಾರ ಅಲ್ದೇ ತಮ್ಮ ಥರ ಸಂಘ ಸಂಸ್ಥೆಗಳು ಮತ್ತು ಕಂಪನಿಗಳು ಮಾಡ್ತಾರೆ, ತಾವೇ ಮೊದಲು ಬೇರೆಯವ್ರಿಗೆ ಹೇಗೆ ಮಾದರಿ ಆಗ್ತೀರಾ ಸರ್?
ಇದು ನಮ್ಮ ಪ್ರಮುಖವಾದಂಥ ಒಂದು ಒಂದು ಕರ್ತವ್ಯನೂ ಕೂಡ ಹೌದು. ಕರ್ತವ್ಯಗಳನ್ನು ನಾವು ನಿಭಾಯಿಸಬೇಕಾಗ್ತದೆ.
ಮ- ಮೌಲ್ಯಗಳು ಬಹಳ ಮುಖ್ಯ ಆಗ್ತದೆ ಮನುಷ್ಯನಿಗೆ. ಆ ಮೌಲ್ಯಗಳು ಇದ್ದಾಗ ಆ ಮನುಷ್ಯತ್ವದ ಒಂದು ಅವಧಿನಲ್ಲಿ ಆ ಒಂದು ನಿರ್ದೇಶನದ ಮೇರೆಗೆ ಅಥವಾ ಮನೆ ನಮ್ಮ ಒಂದು ಚೇರ್ಮನ್ ಅವ್ರು ತೆಗೆದುಕೊಂಡ ಒಂದು ಆ, ಒಂದು ತೀರ್ಮಾನ ಏನಿದೆ ಅದು ಪ್ರಮುಖವಾಗಿರ್ತಕ್ಕಂಥ ತೀರ್ಮಾನ ಆಗಿರ್ತದೆ. ಆ ಮೌಲ್ಯಗಳಿಗೆ ನಾವು ಎಂದಿಗೂ ಕೂಡ ಬೆಲೆ ಕೊಡಬೇಕು ಇಂಥ ಒಂದು ಸ್ಥಿತಿನಲ್ಲಿ.
Yes, thank you.